ಪಾರ್ಟಿ ಪ್ರಿಯರಿಗೆ ಇನ್ನು ಹಬ್ಬವೋ ಹಬ್ಬ. ಭಾರತ ಮತ್ತು ಯುರೋಪಿಯನ್ ಒಕ್ಕೂಟದ ನಡುವೆ ಹೊಸ ಒಪ್ಪಂದ ಆಗಿದ್ದು, ವಿದೇಶಿ ಬ್ರ್ಯಾಂಡ್ ಮದ್ಯದ ಬೆಲೆ ಈಗ ಇಳಿಯಲಿದೆ. ವಿಸ್ಕಿ ಮತ್ತು ವೈನ್ ಮೇಲಿದ್ದ 150% ಟ್ಯಾಕ್ಸ್ ಈಗ 40ಕ್ಕೆ ಕುಸಿದಿದೆ. ಬರೋಬ್ಬರಿ 3,000ದ ಹೈನೆಕೆನ್ ಬಿಯರ್ ಈಗ ಕೇವಲ 2,000ಕ್ಕೆ ನಿಮ್ಮ ಕೈ ಸೇರಲಿದೆ. ಫ್ರಾನ್ಸ್ನ ವೈನ್, ನೆದರ್ಲ್ಯಾಂಡ್ನ ಬಿಯರ್ ಮತ್ತು ಸ್ವೀಡನ್ನ ವೋಡ್ಕಾ ಇನ್ಮುಂದೆ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳು ಮಿಡಲ್ ಕ್ಲಾಸ್ ಜೇಬಿಗೂ ಎಟಕುವ ಬೆಲೆಯಲ್ಲಿ ಸಿಗಲಿವೆ. ವಿದೇಶಿ ಮದ್ಯ ಅಗ್ಗವಾಗ್ತಿರೋದು ಕೇಳಿ ಕಿಂಗ್ಫಿಷರ್ನಂತಹ ಲೋಕಲ್ ಬ್ರ್ಯಾಂಡ್ಗಳಿಗೆ ಈಗಲೇ ನಡುಕ ಶುರುವಾಗಿದೆ. ಕ್ವಾಲಿಟಿ ಮತ್ತು ರೇಟ್ ವಾರ್ ಈಗ ಜೋರಾಗೋದು ಪಕ್ಕಾ. ರಾಜ್ಯ ಸರ್ಕಾರಗಳ ಟ್ಯಾಕ್ಸ್ ಏನಿದ್ರೂ ಮೂಲ ಬೆಲೆ ಮಾತ್ರ ಭಾರಿ ಇಳಿಕೆಯಾಗಲಿದೆ. ಒಟ್ಟಿನಲ್ಲಿ ವೀಕೆಂಡ್ ಪಾರ್ಟಿ ಇನ್ಮುಂದೆ ಇಂಟರ್ನ್ಯಾಷನಲ್ ರೇಂಜ್ನಲ್ಲಿ ನಡೆಯೋದು ಗ್ಯಾರಂಟಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.